Hello guys, good morning. ಇವತ್ತಿನ ನಮ್ಮ ಪಯಣ ಅಯೋಧ್ಯೆ ಕಡೆಗೆ ಹೊರಟಿದೆ. ಸೊ ಬೆಳಗ್ಗೆನೆ ಬೇಗ ಎದ್ದು ನಾವು ರೆಡಿಯಾಗಿ ಅಯೋಧ್ಯೆ ಕಡೆಗೆ ಹೊರಟಿದ್ದೀವಿ. ಇಲ್ಲೊಬ್ಬ
ಏನದು?
ಯಾವುದು?
ಏನದು ಅಲ್ಲಿ?
ಜಿಯಾ.
ಹ್ಮ್?
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಮಾರ್ನಿಂಗಿಂದ ನಿಮಗೆ welcome ಹೇಳಿರಲಿಲ್ಲ. Why? Because ನಾನು ಅಯೋಧ್ಯೆಗೆ ಬಂದ್ಬಿಟ್ಟು ಎಲ್ಲರಿಗೂ welcome ಹೇಳ್ತಾ ಇದ್ದೀನಿ. Welcome back to our YouTube channel S three vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಸೊ ಅಯೋಧ್ಯೆ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಕಷ್ಟ ಇದೆ ಸ್ವಲ್ಪ, ಬಟ್ ನಮಗಾಗೋ ಥರ ಕಷ್ಟ ಬೇರೆಯವ್ರಿಗೆ ಇನ್ನೊಬ್ರಿಗೆ ಆಗಬಾರ್ದು ಅಂತ ಹೇಳಿ ಈ ವಿಡಿಯೋದಲ್ಲಿ ಅದನ್ನೆಲ್ಲನೂ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ ನಿಮಗೆ ಅಯೋಧ್ಯ ವಿಸಿಟ್ ಮಾಡಿಸ್ತಾ ಇದ್ದೀನಿ. Are you ready guys? ಬೆಳಗ್ಗೆನೇ ನಮ್ಮ ಟ್ರಾವೆಲ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸೊ ಬೆಳಗ್ಗೆನೇ ನಾವು ಹೋಟೆಲಲ್ಲಿ ಟಿಫನ್ನ ಮಾಡಿಕೊಂಡು ಇಲ್ಲೆಲ್ಲ ಆಲ್ಮೋಸ್ಟು ಮಣ್ಣಿನ ಲೋಟದಲ್ಲೇ ಕಾಫಿ ಟೀನ ಇಲ್ಲಿ ಕೊಡ್ತಾರೆ. ಯಾವುದು ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ನ ಯೂಸ್ ಮಾಡಲ್ಲ. ಅಯೋಧ್ಯೆಯಲ್ಲಿ ರೋಡು ತುಂಬಾ ಚೆನ್ನಾಗಿರೋದ್ರಿಂದ ನಾವು ಟ್ರಾವೆಲ್ನ ಬೇಗ ಮುಗಿಸಿ ನಾವು ನಮ್ಮ ರೂಮ್ಗಳಿಗೆ ಬೇಗ ಮಧ್ಯಾಹ್ನನೇ ಬಂದುಬಿಟ್ವಿ. ಅಲ್ಲಿಂದ ರೆಡಿ ಆಗಿಬಿಟ್ಟು ನಾವು ಇಲ್ಲಿ ಸೂರ್ಯಕುಂಡ ಅಂತ ಇದೆ, ಅಲ್ಲಿಗೆ ನಾವು ಬಂದಿದ್ದೀವಿ. ಇವಾಗ ಇಲ್ಲಿ ಪಾರ್ಕ್ ಇದೆ ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಪ್ಲೇಸ್ ಎಲ್ಲ ಇತ್ತು, ಬೇರೆ ಬೇರೆ ಥರದ್ದೆಲ್ಲ ಇತ್ತು. ನಮಗೆ ಇಲ್ಲಿ ಫುಲ್ಲು ಚಳಿ ಇರೋದ್ರಿಂದ ಸೊ ಅಯೋಧ್ಯೆಯಲ್ಲಿ ನಮಗೆ ಬೇರೆದೇನು ನೋಡೋಕ್ಕೆ ಅನಿಸ್ತಾ ಇರಲಿಲ್ಲ. ಶಾನ್ವಿಕ ಸ್ವಲ್ಪ ಆಟ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಇವಾಗ ಅವಳಿಗೆ ಆಟ ಆಡ್ಸೋಣ ಅಂತೇಳಿ ಬಂದಿದ್ದೀವಿ. ಒದಿ ಕಾಲಲ್ಲಿ, ಕಾಲಲ್ಲಿ ಒದಿ, ಕಾಲಲ್ಲಿ ಒದಿ, ದೊಡ್ಡ ಬಾಲ್ಗೆ ಓದಿ ಓದಿ, ದೊಡ್ಡ ಬಾಲ್ಗೆ ಓದಿ, ದೊಡ್ಡ ಬಾಲ್ಗೆ ಓದಿ. ಮೇಡಮ್ ಅವರು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ತುಂಬ ದಿನ ಆಗಿತ್ತಲ್ಲ ಅವಳು ಆಟ ಆಡೋದು ಬಿಟ್ಟು. ಸೊ ಏನಕ್ಕಂದರೆ ಗಾಡಿಯಲ್ಲೇ ಕೂತ್ಕೊಂಡು ಅವಳಿಗೂ ಬೋರ್ ಆಗಿಬಿಟ್ಟಿದೆ, ದಿನ ಟ್ರಾವೆಲ್ ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು ಅಂತೇಳಿ ಅವಳು ಆಟ ಆಡೋ ಸ್ಟಾರ್ಟ್ ಆಡಲಿ ಅಂತೇಳಿ ಅಲ್ಲಿ ಆಟ ಆಡಿಸ್ತಾ ಇದ್ವಿ. ಸೊ ಇದನ್ನು ಮುಗಿಸ್ಕೊಂಡು ಇದೇ ಪಾರ್ಕಲ್ಲಿ ರಾಮನ ಬಗ್ಗೆ ಹೇಳ್ತಾಯಿದ್ರು ಮತ್ತು ನೀರಿಂದು ಎಕ್ಸಿಬಿಷನ್ಸು ಬೇರೆ ಬೇರೆದೆಲ್ಲ ನಡೀತಾ ಇತ್ತು. ಸೊ ಆ ವಿಡಿಯೋನ ನಾನು ನಿಮಗಿಲ್ಲಿ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನನಗೆ ಯಾವಾಗಲೂ ಒಂದು ಕ್ವೆಶನ್ ಕಾಡ್ತಾ ಇರುತ್ತೆ, ನಮ್ಮ ದೇವ್ರುಗಳೆಲ್ಲ ನಮ್ಮ ಕರ್ನಾಟಕನ ಬಿಟ್ಬಿಟ್ಟು ಈ ಕಡೆಗೆ ಬಂದುಬಿಟ್ಟಿದಾರಲ್ಲ ಯಾಕೆ ಅನ್ನೋದು. ಸೊ ಯಾವ ಕಡೆಯೇ ಟ್ರಾವೆಲ್ ಮಾಡಿದ್ರು, ಲಾಸ್ಟ್ ಟೈಮ್ ಹೋದಾಗ ಉತ್ತರ ಪ್ರದೇಶ ಹೋಗಿದ್ವಿ, ಇವಾಗ ಸಾರಿ ಉತ್ತರಾಖಂಡ ಹೋಗಿದ್ವಿ, ಇವಾಗ ಉತ್ತರ ಪ್ರದೇಶ ಬಂದಿದ್ದೀವಿ. ಅದಕ್ಕೆ ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ, ನಮ್ಮ ದೇವ್ರುಗಳೆಲ್ಲ ಯಾಕೆ ಆ ಕಡೆಯಿಂದ ಈ ಕಡೆಗೆ ಬಂದುಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮೋದಿಯವರು ಇಲ್ಲಿ ರೋಡ್ಗಳನ್ನೆಲ್ಲ ಸಖತ್ತಾಗಿ ಮಾಡಿಸಿದ್ದಾರೆ. ಏನಕ್ಕಂದರೆ ಒಂಚೂರು ಹಳ್ಳಗಳಿಲ್ಲ, ಬೇರೆದೇನು ಪ್ರಾಬ್ಲಮ್ ಇಲ್ಲ, ಟ್ರಾಫಿಕ್ ಇದೆ, ಬಟ್ ರೋಡೆಲ್ಲ ತುಂಬ ಚೆನ್ನಾಗಿದೆ. ನಾವು ಈ ಪಾರ್ಕಿಗೆ ಬಂದಿದ್ದೆ ಇದನ್ನು ನೋಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನೀರು ಮೇಲೆ ಆ ಚಿತ್ರಗಳನ್ನೆಲ್ಲ ಹಾಕ್ಬಿಟ್ಟು ಆ ಸ್ಟೋರಿನ ಹೇಳ್ತಾಯಿದ್ರು. ಸೊ ಇದು ಬಂದುಬಿಟ್ಟು ಸಿಕ್ಸ್ ತರ್ಟಿಗೆ ಶೋ ಇತ್ತು. ಇದು ನೋಡಿಕೊಂಡು ಅದಾದಮೇಲೆ ಅಯೋಧ್ಯೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಆ ನೀರ್ ಮೇಲೆ ರಾಮ ಸೀತೆ ಇವ್ರದ್ದೆಲ್ಲ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ತೋರಿಸ್ತಿದ್ರು ಅಂದರೆ ಅದು ನೋಡೋಕ್ಕೆ ತುಂಬ ಜನ ಬಂದಿದ್ದರು. ಅದನ್ನು ಮುಗಿಸ್ಕೊಂಡು ನಮ್ಮ ಮತ್ತೆ ನಾವು ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ವಿ. ಇದು ಇವಾಗ ಅಯೋಧ್ಯೆ ಒಳಗಡೆ ನಾವು ಅಫಿಷಿಯಲ್ ಆಗಿ ಎಂಟರ್ ಆಗ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಗೊತ್ತಿರೋರು ಹೋದ್ರೇ ಅವ್ರಿಗೆ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಯಾಬ್ ಡ್ರೈವರ್ ಹೇಳ್ತಿದ್ರು. ಯಾಕಂದರೆ ಮೋದಿಯವರು ನಾವು ಹೋಗೋ ಮುಂದೆ ಹಿಂದಿನ ದಿನ ಹೋಗಿ ಅಲ್ಲಿ ಬಂದಿದ್ದಾರೆ. ಸೊ ಅವರು ಹೋಗಿ ಬಂದಮೇಲೆ ನಾವು ನೆಕ್ಸ್ಟ್ ಡೇ ಹೋಗ್ತಾ ಇದ್ವಿ. ಸೊ ಇಲ್ಲಿ ಹೋಗಬೇಕಾದ್ರೆ ಒಳಗಡೆ ಎಂಟ್ರೆನ್ಸು ಈ ಥರ ಚೆನ್ನಾಗಿ ಈ ಥರ ಕಾಣಿಸುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ. ಮತ್ತು ಇನ್ನೊಂದು ಏನಾದರೂ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಪೊಲೀಸ್ಗಳೇ ಇಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ. ನಾವೆಲ್ಲ ಬುಕ್ ಮಾಡ್ಕೊಂಡು ಹೋಗಿದ್ರೇ ನಮಗಿಲ್ಲಿ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಯಾಕಂತ ಹೇಳಿದ್ರೆ ಕಾರ್ಗಳನ್ನ ಒಳಗಡೆ ಬಿಡೋದೇ ಇಲ್ಲ. ನಮ್ಮದು ಏನು ಆನ್ಲೈನಲ್ಲಿ ಬುಕ್ ಮಾಡಿರ್ತೀವಲ್ಲ ಟಿಕೆಟು, ಅದ್ರ ಒಟ್ಟಿಗೆ ನಾವಿಲ್ಲಿ ಕ್ಯಾಬ್ದು ಏನಿದೆ ಅದ್ರ ನಂಬರ್ ಹಾಕಿದರೆ ಮಾತ್ರ ಅಲ್ಲಿ ಟೆಂಪಲ್ ಒಳಗಡೆವರೆಗೂ ಅಲೋ ಇರುತ್ತೆ. ಇಲ್ಲಾಂದರೆ ತುಂಬ ದೂರದಲ್ಲೇ ನಿಲ್ಲಿಸ್ತಾರೆ. ನಾವು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗಬೇಕು.
फिर आप इस एरिया में ये विभीषण आइए बैक कर लीजिए, ये इसको छोड़ दीजिएगा ड्राइवर साहब को यही।
Hi hello welcome to Ayodhya. ನಾವಿವಾಗ ಅಯೋಧ್ಯೆ ಒಳಗಡೆ ಬಂದಿದ್ದೀವಿ. ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಅನ್ಸುತ್ತೆ ಸರಿಯಾಗಿ. ಇಲ್ಲಿ ಫೋನ್ ಅಲೋ ಇಲ್ಲ, ನಾವು ಲಾಕರಲ್ಲಿ ಇಟ್ಟು ಒಳಗಡೆ ಹೋಗಿ ಬಂದಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಕಾರ್ನ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ಟೆಂಪಲ್ ಕಡೆಗೆ ಹೊರಟ್ವಿ. ಎಲ್ಲ ಪಾಪ ಬರೋರ್ಗೆ ಎಕ್ಸ್ಪ್ಲೈನ್ ಮಾಡೋಣ, ಕರೆಕ್ಟಾಗಿ ಬನ್ನಿ. ಬಾಗ್ತಾ ಇದೀವಿ.
भैया कितना हो जाएगा उतना समीप छोड़ दीजिए भैया।
ಇಲ್ಲಿಗೆ ಗೊತ್ತಿಲ್ಲದಲ್ಲೇ ಇರೋರು ಬಂದರೆ ಏನಪ್ಪ ಕತೆ ಅವ್ರದ್ದು ಅಂತ ನಂಗೆ ಅನಿಸ್ತೈತಿ. ಯಾಕೆ ಗೊತ್ತಾ, ತುಂಬ ಜನ ರಾಂಗ್ ರಾಂಗ್ ಅಡ್ರೆಸ್ಗಳನ್ನ ಹೇಳ್ತಾಯಿದ್ರು. ಈ ಕಡೆಯಿಂದ ಹೋಗಿ ಬೇಗ ಸಿಗುತ್ತೆ, ಆ ಕಡೆಯಿಂದ ಹೋಗಿ ಬೇಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಮಿಸ್ಗೈಡ್ನ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನಾವು ಗೂಗಲಲ್ಲಿ ಮ್ಯಾಪ್ಗಳನ್ನ ಹಾಕ್ಕೊಂಡು ಅದಾದಮೇಲೆ ನಾವು ಟೆಂಪಲ್ ಕಡೆಗೆ ಹೊರಟಿದ್ದೀವಿ. ಜೈ ಶ್ರೀರಾಮ್. ನಾವು ಹುಡ್ಕೊಂಡು ಬಂದಿದ್ದ ಅಯೋಧ್ಯ ಸಿಕ್ಕೇ ಬಿಡ್ತು ನಮಗೆ. ಅಲ್ಲಿ ಫ್ಲವರ್ ಡೆಕೋರೇಷನ್ ನೋಡಿ ನನಗೆ ಏನೋ ಒಂಥರ ಖುಷಿ ಆಗ್ತಿತ್ತು. ಸಖತ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿದರು ಇಲ್ಲಿ ಫ್ಲವರಿಂದ. ನಾವು ಬಂದಿದ್ದು ಸಂಜೆ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿನೇ ಇದ್ರು ಅಂತ ನಂಗೆ ಅಂತ ಅನ್ನಿಸ್ತಾ ಇತ್ತು. ಕಮ್ಮಿ ಇದ್ದಾರೋ ಏನೋ.
ಹಾಕ್ಸ್ಕೊಂಬ ನೀನು.
और कोई भैया साथ में?
ಜೈ ಶ್ರೀರಾಮ್ ಹೇಳು.
ಈಗ ಬೇಡ ಇರೋ ದೇವ್ರ.
ನಾನು ಹೋಗಿದ್ದ ಕಡೆ ಈ ಥರ ಎಲ್ಲ ಎಂಜಾಯ್ ಮಾಡ್ತೀನಿ. ದಿನ ಅಂತೂ ಹಣೆ ಮೇಲೆ ಹಾಕೊಳ್ಳೋಕ್ಕಾಗಲ್ಲ, ಹೋಗಿದ್ದ ಕಡೆ ಆದರೂ ಹಾಕಿಸ್ಕೋಬೇಕಂತ ಹೇಳಿ ನಾನು ಜೈ ಶ್ರೀರಾಮ್ ಹಾಕಿಸ್ಕೊಂಡಿದ್ದೀನಿ. ಗೈಸ್, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಯಾರಾದರೂ ಫಸ್ಟ್ ಟೈಮ್ ಬಂದವ್ರು ಮೋಸ ಹೋಗಬೇಡಿ. ಒಳಗಡೆ ಫೋನ್ ಬ್ಯಾಗ್ ಏನು ಅಲೋ ಇರೋದಿಲ್ಲ. ಸೊ ಎಲ್ಲ ಲಾಕರಲ್ಲಿ ಕೊಟ್ಬಿಟ್ಟು ನೀವು ಆಮೇಲೆ ಒಳಗಡೆ ಹೋಗ್ಬೇಕು. ಯಾಕಂದರೆ ನಿನ್ನೆ ಮೋದಿ ಬಂದು ಹೋಗಿರೋದಕ್ಕೆ ಫುಲ್ ಸೆಕ್ಯೂರಿಟಿ ಇದೆ. ಸೊ ನಾನು ಒಳಗಡೆ ಹೋಗ್ಬಿಟ್ಟು ಬಂದು ಎಕ್ಸ್ಪ್ಲೈನ್ ಮಾಡ್ತೀನಿ ಏನಂತ ಹೇಳ್ಬಿಟ್ಟು. ನಾವು ಒಳಗಡೆ ಹೋಗ್ತಿದ್ದಂಗೆ ಎಂಟ್ರೆನ್ಸಲ್ಲೇ ಬೇರೆ ಬೇರೆ ಸಪ್ರೇಟಾಗಿ ಲೈನ್ಗಳನ್ನ ಮಾಡಿರ್ತಾರೆ. ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡಿರೋರಿಗೆ ಬೇರೆ ಲೈನ್ ಇರುತ್ತೆ, ಜನರಲ್ ಅವ್ರಿಗೇ ಬೇರೆ ಲೈನ್ ಇರುತ್ತೆ. ಸೊ ಇನ್ನೊಂದು ಏನಪ್ಪ ಮೇಯ್ನಾಗಿ ಅಂತ ಹೇಳಿದ್ರೆ, ಯಾರಿಗೆ ನಡೆಯೋದಿಕ್ಕೆ ಆಗೋದಿಲ್ಲ ಅಂಥವ್ರಿಗೆ ಈ ಥರ ವೀಲ್ ಚೇರ್ಗಳಲ್ಲಿ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಚಾರ್ಜ್ ಮಾಡ್ತಾರೆ. ಹಾಂ, ಇಲ್ಲಿಗೆ ಬಂದರೆ ಕಷ್ಟ ಆಗುತ್ತೆ. ಹಾಂ, ಪೊಲೀಸರು ಹೆಲ್ಪ್ ಮಾಡ್ತಾರೆ, ಬನ್ನಿ ಹೇಳಿ. ಹಾಂ, ನಮ್ಮತ್ತೆಗೂ ಕೂಡ ನಡೆಯೋದಕ್ಕಾಗಲ್ಲ, ಕಾಲು ನೋವು ಅಂತ ಹೇಳ್ತಾಯಿದ್ರು. ನಾನು ಅವ್ರಿಗೆ ಹೇಳ್ದೆ, ಬಂದಿರೋದು ಇಲ್ಲಿ ರಾಮ ಜನ್ಮಭೂಮಿಗೆ ಬಂದಿದ್ದೀವಿ, ಆದಷ್ಟು ನಡೆಯೋದಕ್ಕೆ ಟ್ರೈ ಮಾಡಿ, ನಾವೇನು ದಿನ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೇನೋ ಹೇಳಿ ಇಲ್ಲಿಂದ ಅಲ್ಲಿವರೆಗೂ ನಾವು ಅವ್ರಿಗೆ ನಡೆಸ್ಕೊಂಡೇ ಕರ್ಕೊಂಡು ಹೋಗಿದ್ದೀವಿ. ಈ ಥರ ಜಾಗಗಳಿಗೆ ಬಂದಮೇಲೆ ನಾವು ಈ ಥರ ಜಾಗಗಳಲ್ಲಿ ಓಡಾಡಬೇಕು ಅಂತ ಹೇಳಿದ ಮೇಲೆ ಅವರು ಸರಿ ಆಯಿತು ಅಂತ ಹೇಳ್ಬಿಟ್ಟು ಪಾಪ ಮಾತಿಗೆ ಒಪ್ಕೊಂಡು ಇಲ್ಲಿಂದ ಅಷ್ಟು ಟೆಂಪಲ್ ಒಳಗಡೆವರೆಗೂ ನಡ್ಕೊಂಡೇ ಬಂದಿದ್ದಾರೆ. ನಡೆಯೋಕ್ಕಾಗೋರು ಎಷ್ಟಾಗುತ್ತೋ ಅಷ್ಟು ನಡೀರಿ, ನಡೆಯೋಕೆ ಆಗ್ದಲ್ಲೇ ಇರೋರು ವೀಲ್ ಚೇರ್ಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಏನಕ್ಕಂದರೆ ಎಷ್ಟೊಂದು ಜನ ವಯಸ್ಸಲ್ಲೇ ಇದ್ದಾರೆ, ಅವರೆಲ್ಲ ವೀಲ್ ಚೇರ್ ಮೇಲೆ ಹೋಗ್ತಾಯಿದ್ರು. ಸೊ ಅದನ್ನು ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ನಡೆಯೋಕ್ಕೆ ಸ್ವಲ್ಪ ಆದರೂ ಆಗೋರು ಈ ಥರ ಪ್ಲೇಸ್ಗಳಿಗೆ ಹೋದಾಗ ಅಲ್ಲಿ ಸ್ವಲ್ಪ ನಡೀರಿ.
ಇಲ್ಲೇ ನೋಡ್ಬೋದು ನೋಡಿ ಹೆಂಗೆ ಕೆತ್ತಿದ್ದಾರೆ. ಈಗ ಆಚೆ ಕಡೆ ಒಳಗಡೆ ಹೆಂಗೆ ಕೆತ್ತಿದ್ದಾರೆ ಹೇಳು.
ಅದು ಬೇರೆ ನಿನ್ನೆ ಆನೆ ತಾನೇ ಮೋದಿ ಅವ್ರು ಬಂದೋಗಿದಾರಲ್ಲ, ಅದಕ್ಕೆ ಜಾಸ್ತಿ ಸೆಕ್ಯೂರಿಟಿ ಜಾಸ್ತಿ ಇದೆ. ಕೆಳಗಡೆ ನಿನ್ನೆ ಮಾಡಿಸ್ಬೇಕಂತೆ, ಕೆಳಗಡೆ ನಿನ್ನೆ ಮಾಡಿಸ್ಬೇಕಂತೆ. ಹೆಂಗಿದೆ ಗೊತ್ತಾ ಟೆಂಪಲ್ ಒಳಗಡೆ, ನೆಕ್ಸ್ಟ್ ಲೆವೆಲು. ಸೊ ಎಲ್ಲ ಹಿಂದೂಗಳು ಮಸ್ಟ್ ವಿಸಿಟ್ ಮಾಡಿ, ಇದು ರಿಕ್ವೆಸ್ಟ್, ಏನು ಗೊತ್ತಿಲ್ಲ, ಎಲ್ಲರೂ ನೋಡಲೇಬೇಕಾಗಿತ್ತು ಪ್ಲೇಸು. ಇಷ್ಟು ದಿನ ಅವರು ಹಾಕಿದ ಎಫೆಕ್ಟಿಗೆ ಎಫರ್ಟ್ಗೆ ಕಷ್ಟಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ಬಂದು ನೋಡಲೇಬೇಕು ಈ ಪ್ಲೇಸ್ನ. ಅಷ್ಟು ಚೆನ್ನಾಗಿ ಒಳಗಡೆ ಮಾಡಿದ್ದಾರೆ, ಮಾರ್ಬಲ್ಸಿಂದ ಎಲ್ಲ ಕೆತ್ತಿದ್ದಾರೆ, ಅಷ್ಟು ಚೆನ್ನಾಗಿದೆ. ಸೊ ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಲೇ ಇರ್ಬೋದು, ಈ ವೆದರ್ಗೆ ಮತ್ತು ನೀರೆಲ್ಲ ಚೇಂಜ್ ಆಗಿದ್ದಕ್ಕೆ ಸ್ವಲ್ಪ ವಾಯ್ಸ್ ಹೋಗಿದೆ. ಆದರೂ ನಾನು ಕಷ್ಟಪಟ್ಟು ನಿಮಗೆಲ್ಲರಿಗೂ ಇಲ್ಲಿವರೆಗೂ ಶೇರ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ.
And one more, bag full check ಆಗುತ್ತೆ. ಸೆಕ್ಯೂರಿಟಿನೂ ಅಷ್ಟೇ ಫುಲ್ಲು ನೆಕ್ಸ್ಟ್ ಲೆವೆಲ್ಗಿದೆ, ಫುಲ್ ಸ್ಟ್ರಿಕ್ಟಾಗಿದೆ. ಬರೋರು ದೊಡ್ಡ ದೊಡ್ಡ ಬ್ಯಾಗ್ಗಳನ್ನ ತೊಗೊಂಡು ಬರಬೇಡಿ, ಈ ಥರ ಪುಟಾಣಿ ಬ್ಯಾಗ್ಗಳನ್ನ ಕ್ಯಾರಿ ಮಾಡಿ. ಆ್ಯಂಡ್ ಪೆನ್ನು ಮತ್ತು ಚಿಕ್ಕ ಮಕ್ಳದ್ದು ವಾಟರ್ ಬಾಟಲು, ದೊಡ್ಡೋರ್ ವಾಟ್ರ್ ಬಾಟಲು, ಆಮೇಲೆ ಬೆಲ್ಟು, ಇದನ್ನೆಲ್ಲ ಅಲೋ ಮಾಡಲ್ಲ ಒಳಗಡೆ. ಜಸ್ಟು ಮೇಕಪ್ ಐಟಮ್ಸ್ ಕೂಡ ಏನೂ ಇರಬಾರ್ದು, ಇಯರ್ಫೋನ್ಸ್ ಇರಬಾರ್ದು, ಎಲೆಕ್ಟ್ರಿಕ್ ಐಟಮ್ಸ್ ಏನೂ ಇರಬಾರ್ದು. ಅದು ಬಿಟ್ಟು ಮಗುದು ವಾಟ್ರ್ ಬಾಟ್ಲು ಸಹ ಬಿಟ್ಟಿಲ್ಲ, ಪೆನ್ನು ಕೂಡ ಇಸ್ಕೊಂಡಿದ್ದಾರೆ. ಫುಲ್ ಸೆಕ್ಯೂರಿಟಿ ಇದೆ, ಫುಲ್ ಚೆಕ್ ಮಾಡ್ತಾ ಇದ್ದಾರೆ. ಸೊ ಬರೋರು ನಮ್ಮ ಥರ ಗೊತ್ತಿಲ್ಲದಲ್ಲೇ ಇರೋರು ದೊಡ್ಡ ಬ್ಯಾಗ್ನ ಕ್ಯಾರಿ ಮಾಡಬೇಡಿ, ಈ ಥರ ಪುಟಾಣಿ ಚಿಕ್ಕದು ಬ್ಯಾಗ್ನ ಕ್ಯಾರಿ ಮಾಡಿ. ಆ್ಯಂಡ್ ಇಷ್ಟೊಂದು ಎಫರ್ಟ್ ಹಾಕಿರೋದಕ್ಕೆ ಈ ಅಯೋಧ್ಯೆಯಲ್ಲಿ ಮೋದಿ ಅವ್ರಿಗೆ ನಂದು heartfully thank you so much ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ. ಇಷ್ಟೊಂದು ವಂಡರ್ಫುಲ್ ಆಗಿರೋದನ್ನ, ಟೆಂಪಲ್ನ, ರಾಮ ಮಂದಿರನ ಇಷ್ಟೊಂದು ಹಿಂದೂಗಳಿಗೆ ಬಿಟ್ಕೊಟ್ಟಿರೋದಕ್ಕೆ heartfully thank you so much. ಇಷ್ಟು ಬ್ಯೂಟಿಫುಲ್ ಆಗಿರೋ ಟೆಂಪಲ್ನ ನಾವು ನೋಡೋಕೆ ಆಗೋದಿಲ್ಲ ಅನ್ಸುತ್ತೆ. ಫುಲ್ಲು ಮಾರ್ಬಲ್ಸಿಂದ ಕಟ್ಟಿದ್ದಾರೆ. ಆ್ಯಂಡ್ ಒಂದು ಹೇಳಬೇಕು ನಾನು, ಒಂದು ರೂಪಾಯಿ ಕೂಡ ಇಲ್ದಲೇ ಒಳಗಡೆ ಎಂಟ್ರಿ ಇದೆ. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಎಲ್ಲ ನಾರ್ಮಲ್ ಪೀಪಲ್ಸ್ ಎಲ್ಲ ಬರ್ಬೋದು. ಆ್ಯಂಡ್ ಪಾಸ್ ಇರೋರಿಗೆ ಒಳಗಡೆ ದರ್ಬಾರ್ ಹಾಲ್ವರೆಗೂ ಎಂಟ್ರಿ ಇದೆ. ಸೊ ಎಲ್ಲರೂ ಬಂದು ಒಂದ್ಸತಿ ವಿಸಿಟ್ ಮಾಡಿ. ಅಯೋಧ್ಯೆಗೆ ಬರೋರೆಲ್ಲ ಈ ಥರದ ಪುಟ್ ಪುಟಾಣಿದು ಗಿಫ್ಟ್ ಮಾಡ್ಬೋದು ಫ್ರೆಂಡ್ಸಿಗೆಲ್ಲರಿಗೂ. ಎಲ್ಲರೂ ಬಂದವರು ಇಲ್ಲಿ ಪರ್ಚೇಸ್ ಮಾಡಿ. ಶನು, ಏನು ಬೇಕು?
ಇನ್ನೊಂದೇನು ಗೊತ್ತಾ, ಅಯೋಧ್ಯೆಗೆ ಯಾರೆಲ್ಲ ಕೆಲಸ ಮಾಡಿದಾರಲ್ಲ ಅಲ್ಲಿ ಕೆಲಸ ಮಾಡೋರ್ಗು thanks ಹೇಳಬೇಕು. ಯಾಕಂತ ಹೇಳಿದ್ರೆ ಅವ್ರು ಕಷ್ಟಪಟ್ಟು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಟೆಂಪಲ್ನ ನೋಡೋಕ್ಕಾಗ್ತಿರ್ಲಿಲ್ಲ. ನಾವಲ್ಲಿ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ತುಂಬ ಕತ್ಲೆ ಆಗೋಗ್ಬಿಟ್ಟಿತ್ತು. ಪಕ್ಕದಲ್ಲೇ, ಅಯೋಧ್ಯೆ ಪಕ್ಕದಲ್ಲೇ ಬೆಂಗಳೂರು ಕೆಫೆ ಅಂತ ಇದೆ. ಆ ಹೋಟೆಲಲ್ಲಿ ನಾವು ಹೋಗಿ ಊಟನ ಮಾಡ್ಕೊಂಡ್ವಿ. ಒಂದು ಇಡ್ಲಿ ಬಂದ್ಬಿಟ್ಟು ಅರೌಂಡ್ ಹಂಡ್ರೆಡ್ ರುಪೀಸ್ ಇತ್ತು. ಸೊ ಶೇಷ್ ಅವ್ರಿಗೆ ಹುಷಾರಿಲ್ದಲೇ ಇರೋ ಕಾರಣ ಅಯೋಧ್ಯೆ ಪಕ್ಕದಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಇತ್ತ, ಸೊ ಅಲ್ಲಿ ಹೋಗ್ಬಿಟ್ಟು ಅವರು ತೋರಿಸ್ಕೊತಾ ಇದ್ರು. ಸೊ ಅವ್ರಿಗೆ ಅಲ್ಲಿ ಫುಡ್ ಪಾಯ್ಸನ್ ಆಗಿದೆ. ಯಾಕಂದರೆ ನಮಗೆ ಅವ್ರ ಫುಡ್ಡು ನಮಗೆ ಅಡ್ಜಸ್ಟ್ ಆಗಲ್ಲ. ಗೌರ್ಮೆಂಟ್ ಹಾಸ್ಪಿಟಲು ಅಂತ ಹೇಳಿ ಹೋಗ್ದಲೇ ಇರ್ಬ ಹೋಗ್ದಲೇ ಇರಬೇಡಿ. ಯಾಕಂತ ಹೇಳಿದ್ರೆ ಚೆನ್ನಾಗಿ ಟ್ರೀಟ್ಮೆಂಟ್ನ ಕೊಟ್ಟಿದ್ದಾರೆ, ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬರಬೇಕಾದ್ರೆ ಒನ್ ಟೆನ್ ತರ್ಟಿ ಲೆವೆನ್ ಆಗಿತ್ತು. ಅವಾಗ ಅಂಗಡಿಗಳೆಲ್ಲ ಕ್ಲೋಸ್ ಆಗಿತ್ತು. ಎಲ್ಲ ಅಂಗಡಿಗಳ ಶೆಡ್ ಮೇಲ್ಗಡೆನೂ ಈ ಥರ ಸ್ವಸ್ತಿಕ್ಕು, ಈ ಥರ ಮೂರು ನಾಮ ಇರೋದು, ಈ ಥರದ್ದೆಲ್ಲ ಚಿತ್ರಗಳು ಕಾಣಿಸ್ತಾ ಇತ್ತು. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅದೆಲ್ಲ. ಎಲ್ಲ ಕಡೆ ರಾಮಂದು ಫೋಟೋಗಳನ್ನ ಹಾಕ್ಕೊಂಡಿದ್ದಾರೆ. ಅಲ್ಲಿಂದ ಬಂದಮೇಲೆ ತುಂಬ ಲೇಟಾಗಿತ್ತಂತ ಮಲ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಸೊಳ್ಳೆ ವಿಪರೀತ ಕಾಟ. ನಂಗಂತೂ ನಿದ್ದೆನೇ ಇರಲಿಲ್ಲ, ನೈಟ್ ಶಿಫ್ಟ್ ಅಂತ ಅಂದ್ಕೊಳ್ಳಿ ನನಗಿಲ್ಲೂ ಕೂಡ. ಸೊ ಈ ವಿಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಗಿದೆ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, thank you so much. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟು we ವ್ಲಾಗ್ನ ನಾನು ಅಪ್ಲೋಡ್ ಮಾಡೋಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. Thank you so much.